ದಿನೇ ದಿನೇ ನಗರಗಳು ಬೆಳೆದಂತೆಲ್ಲ ಆ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಕಸದ ಸಮಸ್ಯೆ ಪ್ರತಿಯೊಂದು ಮಹಾನಗರಗಳಿಗೆ ಒಂದು ಆ, ತಲೆನೋವಿನ ಸಂಗತಿ. ಹಾಗಾಗಿ ಈ ಹಿಂದೆ ಆ, ಸಾಂಸ್ಕೃತಿಕ ನಗರಿ ಮೈಸೂರು ಸ್ವಚ್ಛತೆಗೆ ಹೆಸರುವಾಸಿಯಾಗಿ ದೇಶದಲ್ಲೇ ಮುಂಚೂಣಿಯಲ್ಲಿತ್ತು. ಜೊತೆಗೆ ಮೈಸೂರಿನಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಇತ್ತು. ಅದರಲ್ಲೂ ಪ್ರಮುಖವಾಗಿ ಕಸದ ಸಮಸ್ಯೆ ಕೂಡ ಹೆಚ್ಚಾಗಿ ಕಾಡ್ತಾ ಇತ್ತು. ಈ ವಿಚಾರವಾಗಿ ಏನು ವಿದ್ಯಾರಣ್ಯಪುರಂನಲ್ಲಿ ಇದ್ದಂತಹ ಸುಯೇಜ್ ಫಾರಮ್ನ ಆದಷ್ಟು ಬೇಗ ತೆರವುಗೊಳಿಸಬೇಕು ಅನ್ನೋದು ಸ್ಥಳೀಯ ನಿವಾಸಿಗಳ ಆಗ್ರಹ ಆಗಿತ್ತು. ಹಾಗಾಗಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಈ ಒಂದು ಕಸದ ರಾಶಿಯೇ ಕೂಡ ತುಂಬಿ ತುಳುಕ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಸಾಕಷ್ಟು ಆ, ಪೂರ್ವಭಾವಿ ಸಭೆಗಳನ್ನು ಕೂಡ ನಡೆಸಿ ಈ ಒಂದು ಕಸದ ಸಮಸ್ಯೆಗೆ ತ್ಯಾಜ್ಯ ನಿರ್ವಹಣೆ ಹಾಗೂ ಸಂಸ್ಕರಣೆ ಕುರಿತಾಗಿ ಸಾಕಷ್ಟು ಸಭೆಗಳನ್ನು ಕೂಡ ನಡೆಸಿ ದೂರದ ಸೂರತ್ಗೂ ಕೂಡ ಹೋಗಿ ಅಲ್ಲೆಲ್ಲ ಆ, ಕಸ ಸಂಸ್ಕರಣೆ ಹಾಗೂ ವಿಲೇವಾರಿನ ಘಟಕಗಳನ್ನು ಭೇಟಿ ಮಾಡಿ ಮೈಸೂರಿನಲ್ಲಿ ಬಂದು ಯಾವ ರೀತಿ ಅಳವಡಿಕೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳು ಕೂಡ ನಡೀತಾ ಇತ್ತು. ಆ ನಿಟ್ಟಿನಲ್ಲಿ ಮುಂದುವರೆದ ಭಾಗವಾಗಿ ಮೈಸೂರಿನಲ್ಲಿ ಒಂದು ಕಸದ ರಾಶಿಗೆ ಕೊನೆಗೂ ಮುಕ್ತಿ ಸಿಕ್ಕಂತಾಗಿದೆ. ಹಾಗಾಗಿ ಕಳೆದ ಎರಡು ದಿನಗಳಿಂದ ಕೂಡ ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರುವ ಸುಯೇಜ್ ಫಾರ್ಮ್ನಲ್ಲಿದ್ದಂತಹ ರಾಶಿ ರಾಶಿಗಟ್ಟಲೆ ತ್ಯಾಜ್ಯವನ್ನು ಸಂಸ್ಕರಣೆ ಹಾಗೂ ವಿಲೇವಾರಿ ಆ, ಮಾಡುವಂಥ ಕೆಲಸ ಕೂಡ ಭರದಿಂದ ಸಾಗ್ತಾ ಇದೆ. ಬರೋಬ್ಬರಿ ಏಳು ಲಕ್ಷ ಟನ್ನಷ್ಟು ತ್ಯಾಜ್ಯ ಶೇಖರಣೆ ಆಗಿತ್ತು ಹಾಗೂ ಸಂಗ್ರಹಣೆ ಆಗಿತ್ತು. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೂಡ ಇಲ್ಲಿಯ ಸ್ಥಳೀಯ ನಿವಾಸಿಗಳ ಒಂದು ಆ, ಸಮಸ್ಯೆ ಕೂಗಾಗಿತ್ತು. ಏನೋ ಇಲ್ಲಿಂದ ಬರುವಂತಹ ದುರ್ನಾತದಿಂದ ಸಾಕಷ್ಟು ಅವರಿಗೆ ವಾಸ ಮಾಡೋದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇತ್ತು. ಜೊತೆಗೆ ಆರೋಗ್ಯದ ದುಷ್ಪರಿಣಾಮಗಳು ಕೂಡ ಬೀರ್ತಾ ಇತ್ತು. ಈ ನಿಟ್ಟಿನಲ್ಲಿ ಈ ಸಾಕಷ್ಟು ಮೈಸೂರು ಮಹಾನಗರ ಪಾಲಿಕೆ ಕುರಿತಾಗಿ ಸಾಕಷ್ಟು ಆ, ಮನವಿಯನ್ನು ಕೂಡ ಮಾಡಲಾಗಿತ್ತು. ಹಾಗಾಗಿ ಮೈಸೂರು ಮಹಾನಗರ ಪಾಲಿಕೆ ಕೊನೆಗೂ ಈ ಒಂದು ಕಸದ ಕಾಯಕಲ್ಪಕ್ಕೆ ಮುಕ್ತಿ ನೀಡಿದೆ. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕೂಡ ವಿಲೇವಾರಿಯಾಗದೆ ಉಳಿದ ತ್ಯಾಜ್ಯವನ್ನು ಈಗ ಸಂಸ್ಕರಣೆ ಹಾಗೂ ವಿಲೇವಾರಿ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಮೈಸೂರಿನ ವಿದ್ಯಾರಣ್ಯಪುರಂ, ಗುಂಡೂರಾವ್ ನಗರ, ಜೆ ಪಿ ನಗರ ನಿವಾಸಿಗಳಿಗೆ ನರಕವಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಕೆ ಆರ್ ಕ್ಷೇತ್ರದ ಈ ಒಂದು ಸಮಸ್ಯೆಯನ್ನು ರಾಜಕೀಯ ಅಸ್ತ್ರವಾಗಿ ಕೂಡ ಬಳಕೆ ಆಗ್ತಾ ಇತ್ತು. ಇದೀಗ ಈ ಒಂದು ತ್ಯಾಜ್ಯ ವಿಲೇವಾರಿ ಕಾರ್ಯವನ್ನು ಸೂರತ್ ಮೂಲದ ಡಿ ಎಚ್ ಪಟೇಲ್ ಸಂಸ್ಥೆ ಹೆಗಲಿಗೆ ವಹಿಸಲಾಗಿದೆ. ಪ್ರತಿನಿತ್ಯ ಕಸ ವಿಲೇವಾರಿ ಕಾರ್ಯದಲ್ಲಿ ಇಪ್ಪತ್ತಾರು ಸಿಬ್ಬಂದಿಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಬೃಹತ್ ಯಂತ್ರಗಳ ಮೂಲಕ ಈ ಒಂದು ಕಸ ವಿಲೇವಾರಿ ಕಾರ್ಯ ನ- ಆ, ಆ, ಮಾಡಲಾಗ್ತಾ ಇದೆ. ನೀವು ಬಹುಶಃ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಹಿಂಭಾಗದಲ್ಲಿ ಕಾಣ್ತಾ ಇರೋ ಯಂತ್ರಗಳ ಮೂಲಕ ಆ ವಿಲೇವಾರಿ ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇದೆ. ಬಹುತೇಕ ಪ್ರತಿನಿತ್ಯ ಹತ್ತು ಗಂಟೆ ಕಾರ್ಯನಿರ್ವಹಿಸುವ ಮೂಲಕ ಒಂದು ಸಾವಿರ ಟನ್ ಕಸ ತೆರವು ಕಾರ್ಯಕ್ಕೆ ಮುಂದಾಗ್ತಾ ಇರುವಂಥದ್ದು. ಅಂದರೆ ಪ್ರತಿದಿನ ಹತ್ತು ಗಂಟೆ ಕೆಲಸ ಮಾಡಿ ಏಳು ಲಕ್ಷ ಟನ್ನಲ್ಲಿ ಪ್ರತಿದಿನ ಕೂಡ ಒಂದು ಸಾವಿರ ಟನ್ ಕಸವನ್ನು ತೆರವು ಕೂಡ ಮಾಡಲಾಗ್ತಾ ಇದೆ. ಬಹುತೇಕ ಎರಡು ಸಾವಿರದ ಇಪ್ಪತ್ತರ ಜ ಜನವರಿ ಅಂತ್ಯದೊಳಗೆ ಸಂಪೂರ್ಣವಾಗಿ ಈ ಒಂದು ತ್ಯಾಜ್ಯವನ್ನು ವಿಲೇವಾರಿ ಮಾಡುವ ಗುರಿಯನ್ನು ಕೂಡ ಆ, ಇಟ್ಕೊಂಡಿರುವಂಥದ್ದು. ಇನ್ನು ಇಲ್ಲಿನ ಸಿಬ್ಬಂದಿ ಕುರಿತಾಗಿ ಹೇಳೋದಾದರೆ, ಬಹುತೇಕ ಇಲ್ಲಿ ಕಲೆ ಕಸ ವಿಲೇವಾರಿ ಕಾರ್ಯದಲ್ಲಿ ಭಾಗಿಯಾಗುವ ಸಿಬ್ಬಂದಿಗಳಿಗೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳಾದ ಮುಂಜಾಗ್ರತಾ ಕ್ರಮಗಳಾಗಿ ಸಾಕಷ್ಟು ಪಿ ಪಿ ಇ ಕಿಟ್ ಇರ್ಬೋದು ಅಥವಾ ಮಾಸ್ಕ್ಗಳಿರ್ಬೋದು, ಈ ರೀತಿಯಾದಂತಹ ವಸ್ತುಗಳನ್ನು ಕೂಡ ನೀಡಲಾಗಿದೆ. ಹಂತ ಹಂತವಾಗಿ ಕಸವನ್ನು ವಿಲೇವಾರಿ ಮಾಡಲು ತಯಾರಿ ಮಾಡಲಾಗ್ತಾ ಇದೆ. ಕಸವನ್ನು ಇಲ್ಲಿ ಸ- ಸಂಸ್ಕರಣೆ ಆಗೋ ತ್ಯಾಜ್ಯವನ್ನು ಮಣ್ಣು, ಪ್ಲಾಸ್ಟಿಕ್ ಹಾಗೂ ಗೊಬ್ಬರವಾಗಿ ವಿಂಗಡಣೆ ಮಾಡಲಾಗುತ್ತೆ. ತದನಂತರ ಇದನ್ನು ಮರುಬಳಕೆ ಕೂಡ ಮಾಡಲಾಗುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಅಂತ್ಯದೊಳಗೆ ಆ, ಈ ಒಂದು ಕೆಲಸ ಏನಿದೆ, ಕೆಲ ತ್ಯಾಜ್ಯ ನಿ- ನಿರ್ವಹಣೆ ಇರ್ಬೋದು ಅಥವಾ ವಿಲೇವಾರಿ ಇರ್ಬೋದು, ಬಹುತೇಕ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಅಂತ್ಯದವರೆಗೆ ಕೂಡ ಆ, ಪೂರ್ಣಗೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ಭರದಿಂದ ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಬಹುತೇಕ ಏನೋ ನರಕ ಸದೃಶ್ಯವಾಗಿದ್ದ ಜೆ ಪಿ ನಗರದ ನಿವಾಸಿಗಳಿರ್ಬೋದು ಅಥವಾ ಗುಂಡೂರಾವ್ ನಿವಾಸಿಗಳಿಗೆ ಒಂದು ರೀತಿ ಇದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಂತಾಗಿದೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಕಾರ್ತಿಕ್, Indian T V, Mysuru.